ಕೋಟಿ ಧನವಿದ್ದರೂ ಚೆಲುವನಾರಾಯಣ ಸ್ವಾಮಿ ಬಡವ. ಮೇಲುಕೋಟೆಯಲ್ಲಿ ಮುಂದುವರೆದ ಅಧಿಕಾರಿಗಳ ನಿರ್ಲಕ್ಷ್ಯ. ಅಂಗಮಣಿ ಮಹೋತ್ಸವ ದಿನದಂದು ರಾಜಗೋಪುರಕ್ಕಿಲ್ಲ ವಿದ್ಯುತ್ ದೀಪಾಲಂಕಾರ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಭಕ್ತರ ಅಸಮಾಧಾನ. ಹೌದು, ವಿಶ್ವವಿಖ್ಯಾತ ಧಾರ್ಮಿಕ ಕ್ಷೇತ್ರ ಮೇಲುಕೋಟೆಗೆ ಸರ್ಕಾರದಿಂದ, ದಾನಿಗಳಿಂದ ಕಾಣಿಕೆ ರೂಪದಲ್ಲಿ ಹರಿದು ಬರುವಂತಹ ಹಣ ಆಭರಣಗಳಿಗೆ ಲೆಕ್ಕವೇ ಇಲ್ಲ. ಆದರೆ ಇಲ್ಲಿನ ಆಡಳಿತ ದುರ್ವ್ಯವಸ್ಥೆಗೆ ಭಕ್ತರ ಅಸಮಾಧಾನ ದಿನೇ ದಿನೇ ಹೆಚ್ಚಾಗ್ತಿದೆ. ಸಾವಿರಾರು ವರ್ಷಗಳ ಹಿಂದೆ ಮೈಸೂರು ಮಹಾರಾಜರ ಆಳ್ವಿಕೆಯಲ್ಲಿ ಬಹಳ ಅದ್ಧೂರಿಯಾಗಿ ನೆರವೇರುತ್ತಿದ್ದಂತಹ ರಾಜಮುಡಿ ಕೃಷ್ಣರಾಜಮುಡಿ ಅಂಗಮಣಿ ಉತ್ಸವಗಳು ಇದೀಗ ದೇವಾಲಯಕ್ಕೆ ಬಡತನ ಕವಿದಂತೆ ಸರಳವಾಗಿ ನಡೆಯುತ್ತಿರೋದು ಬೇಸರದ ಸಂಗತಿಯಾಗಿದೆ. ಬುಧವಾರ ರಾತ್ರಿ ನಡೆದಂತಹ ಅಂಗಮಣಿ ಉತ್ಸವದ ಹಿನ್ನೆಲೆ ಕನಿಷ್ಠ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವಾಲಯದ ರಾಜಗೋಪುರ ಹಾಗೂ ದೇವಾಲಯದ ಮುಂಭಾಗ ವಿದ್ಯುತ್ ದೀಪದ ವ್ಯವಸ್ಥೆ ಕಲ್ಪಿಸದ ಅಧಿಕಾರಿಗಳ ವಿರುದ್ಧ ಭಕ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಿಶೇಷ ಉತ್ಸವಗಳಲ್ಲಿ ದೇವರಿಗೆ ವಿಶೇಷ ಹೂವಿನ ವ್ಯವಸ್ಥೆ ಹಾಗೂ ವಿದ್ಯುತ್ ದೀಪದ ವ್ಯವಸ್ಥೆ ಕಲ್ಪಿಸಬೇಕಿದೆ. ಅಧಿಕಾರಿಗಳ ನಿರ್ಲಕ್ಷ್ಯ ಇದೇ ರೀತಿ ಮುಂದುವರೆದರೆ ಮೇಲುಕೋಟೆಗೆ ಎಷ್ಟೇ ಕೋಟಿ ಕೊಟ್ಟರೂ ಕೂಡ ನೀರಿನಲ್ಲಿ ಹೋಮ ಮಾಡಿದಂತಾಗುತ್ತದೆ ಎನ್ನುವುದು ಇಲ್ಲಿ ಸ್ಥಳೀಯರ ವಾದವಾಗಿದೆ.